ರಾಜ್ಯದ ಕೇಂದ್ರ ಸಚಿವರು ಸಂಸದರ ವಿರುದ್ಧ ಆಕ್ರೋಶವನ್ನು ಹೊರಹಾಕಲಾಗಿದೆ. ಮಂಡ್ಯದಲ್ಲಿ ಕೈ ಶಾಸಕ ಗಣಿಗ ಪಿ ರವಿಕುಮಾರ್ ಕಿಡಿಕಾರಿದ್ದಾರೆ. ಕನ್ನಡ ಹಾಗೂ ಕಾವೇರಿ ಇಬ್ಬರೂ ಒಂದೇ. ಬೆಂಗಳೂರಿನಲ್ಲಿ ಕನ್ನಡ ಉಳಿಸ್ತಿರೋರು ಮಂಡ್ಯದ ಮೂಲ ನಿವಾಸಿಗಳು. ಕನ್ನಡ ಉಳಿಯೋದಕ್ಕೆ ಮಂಡ್ಯದ ಕೊಡುಗೆ ಸಾಕಷ್ಟಿದೆ. ಮೇಕೆದಾಟು ಯೋಜನೆ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ತಮಿಳುನಾಡಿನ ಅರ್ಜಿ ವಜಾ ಮಾಡಿದೆ. ಮೇಕೆದಾಟು ಆಗಬೇಕು. ಮೇಕೆದಾಟು ಮಾಡಲು ನಮ್ಮ ಸರ್ಕಾರ ಸಿದ್ಧ ಇದೆ. ಮೇಕೆದಾಟು ಪ್ರಾಧಿಕಾರ ರಚನೆ ಮಾಡಿ ಕಚೇರಿ ಅಧಿಕಾರಿಗಳ ನಿಯೋಜನೆಗೆ ತಯಾರಾಗಿ. ಎಂಪಿಗಳು ಮೋದಿ ಮುಂದೆ ಸ್ವೀಟ್ ತಿಂದು ಬಾಯಿ ಮುಚ್ಚಿಕೊಂಡು ಬರೋರು ಅಮಿತ್ ಶಾ ಮುಂದೆ ಕೈಕಟ್ಟಿ ನಿಂತ್ಕೊಳ್ಳೋದಲ್ಲ ನಿಮ್ಮ ಕೆಲಸ. ಕರ್ನಾಟಕದಲ್ಲಿ ಮೇಕೆದಾಟು ಯೋಜನೆ ಆಗಬೇಕು. ತಮಿಳುನಾಡಿನ ಎಂಪಿಗಳು ವಾದ ಮಾಡಿದಾಗೆ ಕುಮಾರಣ್ಣ ಕೂಡ ವಾದ ಮಾಡಬೇಕು. ಇದಕ್ಕೆ ಕನ್ನಡ ಸಂಘಟನೆಗಳಿಂದ ಮನವಿ ಕೊಡಿ ಅಂತ ಒತ್ತಾಯ ಮಾಡಿ ಎಂಪಿ ಅವರು ಬಂದಾಗ ಮನವಿ ಮಾಡಿ ಕುಮಾರಣ್ಣ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಮಾಡಬೇಕು, ಒತ್ತಡ ಹಾಕಬೇಕು ಅಂತ, ಜತೆಗೆ ಮೇಕೆದಾಟು ಪರ ಇರಬೇಕು ಎಂದು ಒತ್ತಾಯಿಸಿದ್ರು.
ಕನ್ನಡ ಸೇನೆ ಕರ್ನಾಟಕದ ವತಿಯಿಂದ ಮಂಡ್ಯದ ಗಾಂಧಿ ಭವನದಲ್ಲಿ ನಡೀತಾ ಇರುವಂತ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ನಿವೃತ್ತ ನ್ಯಾಯಾಧೀಶರು, ನಿವೃತ್ತ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಹಾಗೂ ಭ್ರಷ್ಟರನ್ನ ನಿದ್ದೆಗೆಡಿಸಿದಂತ ಬಹಳ ಪ್ರೀತಿ ಪಾತ್ರರಾದ ಸಂತೋಷ್ ಹೆಗ್ಡೆಯವರೇ, ನಮ್ಮ ನಾಯಕರು, ಶಿಕ್ಷಣ ವ್ಯವಸ್ಥೆಗೆ ಒಂದು ರೂಪವನ್ನ ಕೊಟ್ಟವರು, ತತ್ವ ಸಿದ್ಧಾಂತಗಳ ಮೇಲೆ ರಾಜಕಾರಣವನ್ನ ಮಾಡ್ತಾ ಇವತ್ತಿಗೂ ಕೂಡ ರಾಜಕಾರಣದಲ್ಲಿ ಒಳ್ಳೆಯವರು ಇದ್ದಾರೆ ಅನ್ನೋದಕ್ಕೆ ನಮ್ಮ ಕಿಮ್ಮನೆ ರತ್ನಾಕರ್ ಅವರು ಉತ್ತಮ ಉದಾಹರಣೆ. ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷದ ಕುಮಾರ್ ಅವರೇ, ಚಲನಚಿತ್ರ ನಟರಾದಂಥ ಟೆನ್ನಿಸ್ ಕೃಷ್ಣ ಅವರೇ, ನನ್ನ ಮಿತ್ರರ ಹಾಗೂ ಶ್ರೀರಂಗಪಟ್ಟಣದ BJP ನಾಯಕರಾದಂಥ ಸಚ್ಚಿದಾನಂದ ಅವರವರೇ, ಮಂಡ್ಯ ಜಿಲ್ಲಾ ಅಧ್ಯಕ್ಷರು ಮಿತ್ರರು ಆದಂಥ ನಮ್ಮ ಮಂಜು ಅವರೇ, ದುಬೈನಲ್ಲಿ ಕನ್ನಡ ಕಂಬನ್ನ ಮಾಡ್ತಾ ಹಲವು ಸಂಘಟನೆಗಳಲ್ಲಿ, ಕನ್ನಡ ಸಂಸ್ಥೆಗಳಲ್ಲಿ, ಕನ್ನಡ ಚಿತ್ರವನ್ನ ದುಬೈನಲ್ಲಿ ಲಾಂಚ್ ಮಾಡ್ತಾ ಇರುವಂತ ಪೀಟರ್ ಅವರೇ, ಅಭಿಷೇಕ್ ಅವರೇ, ಮಂಜಣ್ಣ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ತಾಯಂದಿರೇ, ಕನ್ನಡ ಪ್ರೇಮಿಗಳೇ, ಮಂಡ್ಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದು ಅಂದ್ರೆ ಕರ್ನಾಟಕ 100ಕ್ಕೆ 100 ಕನ್ನಡಿಗರನ್ನ ಹೊಂದಿರುವ ಏಕೈಕ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮ ಹೆಮ್ಮೆಯ ಮಂಡ್ಯ ಜಿಲ್ಲೆ. ನಮಗೆ ಕನ್ನಡ ಕಾವೇರಿ ಎರಡೂ ಒಂದೇ. ನಾವು ಎದ್ದೇಳೋದು ಕಾವೇರಿ ವಿಚಾರದಲ್ಲಿ ಮಾತ್ರ. ಈ ಕನ್ನಡ ಅಂತ ಬಂದಾಗ ನಾವೆಲ್ಲ ಕನ್ನಡಿಗರು. ಬೆಂಗಳೂರಿನಲ್ಲಿ ಕನ್ನಡವನ್ನು ಉಳಿಸ್ತಾ ಇರೋರು ಮಂಡ್ಯದ ಮೂಲ ನಿವಾಸಿಗಳು. ಅಲ್ಲಿ ಆಟೋ ಡ್ರೈವರ್ಗಳು, ಸ್ಲಮ್ನಲ್ಲಿರುವಂಥವ್ರು, ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಾ ಇರೋರು ಕನ್ನಡವನ್ನ ಬೆಂಗಳೂರಿನಲ್ಲಿ ಉಳಿಸ್ತಾ ಇದ್ರೆ ಅವರೆಲ್ಲ ನಮ್ಮ ಮಂಡ್ಯ ಮೂಲ ನಿವಾಸಿಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹೇಗೋ ಕನ್ನಡ ಬೆಂಗಳೂರಿನಲ್ಲಿ ಉಳಿಯೋದಕ್ಕೆ ಸಾಕಷ್ಟು ಕೊಡುಗೆಯನ್ನ ಮಂಡ್ಯ ಜಿಲ್ಲೆಯವರು ಮಾಡ್ತಾ ಇದ್ದಾರೆ. ಇವತ್ತು ಮೇಕೆದಾಟುಗೆ ಸುಪ್ರೀಂ ಕೋರ್ಟ್ ನೀವು ನ್ಯಾಯಾಧೀಕರಣದಲ್ಲಿ ಮಾಡಿ ನಾವು ಯಾವುದಕ್ಕೆ ಇಂಟರ್ಫರೆನ್ಸ್ ಆಗಲ್ಲ ಅಂತೇಳಿ ರಿಜೆಕ್ಟ್ ಅನ್ನ, ತಮಿಳುನಾಡವರ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ರು. ಮೇಕೆದಾಟು ಆಗ್ಬೇಕು, ಆಗೋದಕ್ಕೆ ಮಾಡೋದಕ್ಕೆ ನಮ್ಮ ಸರ್ಕಾರ 100ಕ್ಕೆ 100 ಸಿದ್ಧ ಇದೆ. ಮೇಕೆದಾಟು ಪ್ರಾಧಿಕಾರ ಅಂತೇಳಿ ನಿನ್ನೆ ಮುಖ್ಯಮಂತ್ರಿಗಳು ನಮ್ಮ DCM ಅವರು ಇಬ್ಬರು ಸಭೆ ಮಾಡಿ ಮೇಕೆದಾಟು ಪ್ರಾಧಿಕಾರವನ್ನೇ ರಚನೆ ಮಾಡಿ ಅದಕ್ಕೊಂದು ಆಫೀಸ್ ಮಾಡಿ ಅಧಿಕಾರಿಗಳನ್ನ ಅದಕ್ಕೆ ನಿಯೋಜನೆ ಮಾಡಲು ತಯಾರಿದ್ದಾರೆ. ಈಗ CWC ಮುಂದೆ ಇದೆ. ನೀವು ಕನ್ನಡ ಹೋರಾಟಗಾರರು ಇಷ್ಟೇ ಮಾಡಬೇಕು. ನಿಮ್ಮ ನಿಮ್ಮ MPಗಳು ಬಂದಾಗ, ಈಗ ನಮ್ಮ MP ಮಾಜಿ ಮುಖ್ಯಮಂತ್ರಿಗಳು, ನೀವು ಮಾತಾಡಿ ಮೋದಿ ಮುಂದೆ ಬರೀ ಸ್ವೀಟ್ ತಿನ್ನೋದು, ಬಾಯಿನ ಮುಚ್ಕೊಂಡು ಬರೋದು, ಅಮಿತ್ ಶಾ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋದು ಅಲ್ಲ ನಿಮ್ ಕೆಲಸ.